ಅವರು ಸಿ ಎಂ ಆಗ್ತಾರೆ, ಆಮೇಲೆ ಉಳಿದವರು ಡೆಪ್ಟಿ ಸಿ ಎಂ ಆಗ್ತಾರೆ ಅಂತ ಹೇಳಿದಾರೆ ಸರ್. ಅದ್ರ ಬಗ್ಗೆ ಏನು?
ನೋಡಿ, ಒಂದು ಇದು ಕಾಂಗ್ರೆಸ್ಸಿನ ಆಂತರಿಕ ಕಚ್ಚಾಟ ಐತಿ. ಇದನ್ನ ನಾನು ಯಾವುದೂ ಕೂಡ ಉಲ್ಲೇಖ ಮಾಡಕ್ ಹೋಗಂಗಿಲ್ಲ. ಇದು ಕಾಂಗ್ರೆಸ್ ಪಾರ್ಟಿಯಲ್ಲಿ ಇರ್ತಕ್ಕಂಥ ಆಂತರಿಕ ಕಚ್ಚಾಟ ಅಂತ ಅದ್ರ ಬಗ್ಗೆ ಅವರೇ ಉತ್ತರ ಕೊಡ್ಬೇಕಾಗತ್ತೆ. ಆದ್ರೆ ಇವತ್ತು ಹೊರಗಡೆ ನಿಂತು ನಾವು ನೋಡಿದಂಥ ಸಂದರ್ಭ ಆದ್ರೆ ಕಾಂಗ್ರೆಸ್ ಪಾರ್ಟಿಯಲ್ಲಿ ಯಾವುದೂ ಸರಿ ಇಲ್ಲ ಅಂತಕ್ಕಂಥದ್ರೆ ಕಳೆದ ಒಂದು ವರ್ಷದಿಂದ ನಾವು ನೋಡ್ತಾ ಇದ್ದೇವೆ. ಮುಖ್ಯಮಂತ್ರಿ ಗಾದಿಗಾಗಿ ಮುಖ್ಯಮಂತ್ರಿ ಇದ್ದಾಗೂ ಕೂಡ ಇನ್ನೊಬ್ರು ಹೇಳ್ತಾರೆ, ಇಲ್ಲ ಡಿ ಕೆ ಶಿವಕುಮಾರ್ ಅವ್ರನ್ನ ಮುಖ್ಯಮಂತ್ರಿ ಮಾಡ್ಬೇಕಂತೇಳಿ. ನಿಜ ಅದು, ಇಲ್ಲ ತಪ್ಪೇನಲ್ಲ. ಯಾಕಂದ್ರೆ ಕರ್ನಾಟಕದಾಗ ಬಹಳಷ್ಟು ಹೋರಾಟ ಮಾಡಿದ್ರು ಡಿ ಕೆ ಶಿವಕುಮಾರ್ ಅವರಿದ್ರು, ಅವ್ರು ಮುಖ್ಯಮಂತ್ರಿ ಆಗ್ಬೇಕಂತಿತ್ತು. ಆದ್ರೆ ಸಿದ್ದರಾಮಯ್ಯನವರು ಅದನ್ನ ಛಲ ಚಾಚಿ ಅವ್ರು ಮುಖ್ಯಮಂತ್ರಿ ಆಗಿದ್ರು. ಈಗ ಡಿ ಕೆ ಶಿವಕುಮಾರ್ ಬಡ್ದವ್ರು. ನೋಡಿ, ಒಂದ್ಸಲ ಯೋಚನೆ ಮಾಡಿ, ಚನ್ನಗಿರಿ ಶಾಸಕರು ಏನ್ ಹೇಳ್ಯಾರ ಇವತ್ತ, ಡಿ ಕೆ ಶಿವಕುಮಾರ್ ಅವ್ರನ್ನ ಮುಖ್ಯಮಂತ್ರಿ ಮಾಡಿ ಬೇಕಾದ್ರೆ ಹದಿನೈದು ಜನ ಉಪ ಉಪಮುಖ್ಯಮಂತ್ರಿ ಮಾಡ್ರಿ ಅಂತ ಹೇಳ್ಯಾರ. ಅಂದ್ರೆ ಕಾಂಗ್ರೆಸ್ಸಿನ ಪಾರ್ಟಿ ಯಾವ ಸ್ಥಿತಿಗೆ ಹೊಂಟೈತೆ ಅನ್ನುವಂಥದ್ದು ಇವತ್ತು ಅರ್ಥ ಆಕೈತಿ ಇವತ್ತು. ಹಾ, ಹದಿನೈದು ಜನ ಉಪಮುಖ್ಯಮಂತ್ರಿ ಮಾಡ್ರಿ ಅಂತ ಹೇಳ್ತಾರಂದ್ರೆ ಹದಿನೈದು ಯಾಕೆ ನೀವು ಒಟ್ಟರು ಉಪಮುಖ್ಯಮಂತ್ರಿ ಮಾಡಿಬಿಡ್ರಿ, ಮತ್ತೆ ಯಾಕೆ ಒಬ್ರು ಇಬ್ರು ಉಳಿಸ್ತೀರಿ? ಇನ್ನೊಂದಿಷ್ಟು ಅಮೆಂಡ್ಮೆಂಟ್ ಏನಾರ ಮಾಡಿ ತರ್ಟಿ ತ್ರೀ ಪರ್ಸೆಂಟ್ ಏನೈತಿ ಅದು ಸ್ವಲ್ಪ ಜಾಸ್ತಿ ಮಾಡಿಸ್ಬಿಡ್ರಿ. ಈಗ ಹೆಂಗೂ ಈಗ ಎಮ್ ಎಲ್ ಎಗಳಿಗೆ ಎಲ್ಲರಿಗೂ ನೀವು ನಿಗಮ ಮಂಡಳಿ ಕೊಟ್ರಿ, ಕ್ಯಾಬಿನೆಟ್ ರ್ಯಾಂಕು ಕೊಟ್ರಿ, ಎಪ್ಪತ್ತು ಎಂಬತ್ತು ಮಂದಿ ಕೊಟ್ಟಿರಿ, ಇನ್ನು ಉಳಿದವ್ರು ಎಷ್ಟು ಮಂದಿ ಒಟ್ಟರು ಮಾಡಿಬಿಡ್ರಿ ಮುಖ್ಯಮಂತ್ರಿನ. ಕಾಂಗ್ರೆಸ್ಸಿಗೆ ಏನಾದ್ರು ಮುಖ್ಯಮಂತ್ರಿ ಎರಡು ಮೂರು ಮಾಡಿದ್ರು ಅದನ್ನು ಮಾಡಿಬಿಡ್ತಿದ್ರಿ ಅವ್ರು, ಎರಡೆರಡು ಮುಖ್ಯಮಂತ್ರಿನೂ. ಅದಿಲ್ಲ ಅನ್ನೋ ಕಾರಣಕ್ಕಾಗಿ ಮಾಡ್ತಾ ಇಲ್ಲ. ಅದಕ್ಕೆ ಚನ್ನಗಿರಿ ಶಾಸಕರು ಬಹಳ ಸರಿಯಾಗಿ ಹೇಳಿದಾರ, ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಮಾಡಿ ಹದಿನೈದು ಜನರು ಉಪಮುಖ್ಯಮಂತ್ರಿ ಮಾಡಿ ಅಂತಕ್ಕಂಥದ್ದನ್ನ ಹೇಳಿದಾರ. ಹದಿನೈದು ಯಾಕೆ ಡಿ ಕೆ ಶಿವಕುಮಾರ್, ಇನ್ನೊಂದು ಹತ್ತು ಜನ ಮಾಡ್ರಿ ಹೆಚ್ಚಿಗೆ, ಎಲ್ಲರೂ ಮಾಡಿ ಎಲ್ಲಾರು ಉಪಮುಖ್ಯ ಮಾಡಿಬಿಡ್ರಿ, ಮಂತ್ರಿ ತೆಗೆದ್ಬಿಟ್ರಿ ಒಟ್ಟರು, ಎಲ್ಲಾರನ್ನೂ ಉಪಮುಖ್ಯಮಂತ್ರಿ ಮಾಡಿ ಖಾತೆ ಹಂಚಿಕೆ ಮಾಡಿಬಿಡ್ರಿ. ಇದು ರಾಜ್ಯ ಜನಕ್ಕೆ ಒಂದು ಒಳ್ಳೆ ಸಂದೇಶನೂ ಹೋಗುತ್ತೆ ನಿಮ್ಮ ಕಡೆಯಿಂದ.
Thank you sir.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ karnataka Tak.